ಏನಿರುತ್ತೋ ಫುಟ್ಬಾಲ್ ತಾಲೂಕು ಶೃಂಗೇನಹಳ್ಳಿ ಗ್ರಾಮದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಆನಂದ್ ಡೇನವರ ಮೊಮ್ಮಗಳ ಒಂದು ಮುನೇಶ್ವರ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಪಕ್ಷಾತೀತವಾಗಿ ಕರೆದಿದ್ದರು ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗಿನಲ್ಲೂ ಕೂಡ ಒಳ್ಳೆ ಒಳ್ಳೆಯ ಬಂದು ಆ ಮಗುಗೆ ಆಶೀರ್ವಾದ ಮಾಡಿ ಹೋಗಿರ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕ ಒಂದು ವಿಚಾರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಈಗ ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಬರಬೇಕಾಗಿತ್ತು ಅವರ ಕಾರ್ಯನಿಮಿತ್ತ ಒಂದು ಕಾರ್ಯದ ಒಂದು ಒತ್ತಡದಿಂದ ಅವರು ಬರಲಿಕ್ಕಾಗಲಿಲ್ಲ ಸೊ ಒಂದು ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯುವ ಮುಖಂಡರು ನಮ್ಮ ಎಲ್ಲರ ಯುವ ಚೇತನ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ನಮ್ಮ ನಿಖಿಲ್ ಅವರು ಬಂದಿದ್ದರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಲಗ್ಪತ್ ರೆಡ್ಡಿ ಅವರು ನಮ್ಮ ಕೋಚ ಮೂ ನಿರ್ದೇಶಕರಾಗಿರ್ತಕ್ಕಂಥ ಸಾಮ್ಯಗೌಡರು ನಮ್ಮ ಮತ್ತವರು ಮುಖಂಡರಾಗಿರ್ತಕ್ಕಂಥ ಮುಳ್ಳ್ಯವರು ಮತ್ತು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು ಮತ್ತು ಜಗದೀಶ್ ಅವರು ಮತ್ತು ಅನೇಕ ಜನ ಒಂದು ನಮ್ಮ ಪಕ್ಷದ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಯಥೇಚ್ಛವಾಗಿ ಬಂದು ಬೆಳಗಿನಿಂದಲೂ ಕೂಡ ಆನಂದಿ ಅವರಿಗೆ ಒಂದು ಸಾಥನ್ನು ಕೊಟ್ಟು ಏನೂ ಕೂಡ ನಮ್ಮ ರಾಜೀವ್ರು ಇನ್ನು ನಮ್ಮ ವರ್ಗಣ್ಣ ಇನ್ನು ನಮ್ಮ ನಮ್ಮ ತಿಮ್ಮಣ್ಣ ಎಲ್ಲ ಕೂಡ ಈಗ ಬಂದಿದ್ದಾರೆ ಬಹಳಷ್ಟು ನಮ್ಮ ನಾಯಕರುಗಳು ಬಂದು ಹೋಗಿದ್ದಾರೆ ಇದು ಬಹಳ ಒಂದು ಸಂತೋಷದ ವಿಚಾರ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ತನ್ನ ಯಶಸ್ಸನ್ನು ಪಡ್ಕೊಂಡಿದೆ ಎಲ್ಲರೂ ಬಂದು ಆ ಮಗುಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಇದು ಸಂತಸದ ವಿಚಾರ ಆ ಮಗು ಒಂದು ಅಷ್ಟೈಶ್ವರ ಆರೋಗ್ಯದಿಂದ ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಆಶಿಸ್ತಾ ಮತ್ತು ಈ ಒಂದು ಕುಟುಂಬ ಏನಿದೆ ಆನಂದ್ ರೆಡ್ಡಿ ಅವರ ಒಂದು ಕುಟುಂಬ ನಿಜವಾಗ್ಲು ಕೂಡ ಒಂದು ನಮ್ಮ ಪಕ್ಷದ ಜೊತೆಗೆ ಒಂದು ಒಳ್ಳೆಯ ಒಂದು ಅನೋಭಾವ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು ಆನಂದ ದೇವರು ನಿಜವಾಗ್ಲು ಕೂಡ ಅವರ ಒಂದು ಕುಟುಂಬಕ್ಕೆ ಕೂಡ ದೇವರು ಒಳ್ಳೇದು ಮಾಡಲಿ ಯಾವತ್ತೂ ಕೂಡ ಇದೇ ರೀತಿ ಅವರ ಕುಟುಂಬ ಒಂದು ನಗ್ನತಾಯಿ ಇರಬೇಕು ಅಂತ ಹೇಳ್ತಾ ಆ ಭಗವಂತ ಎಲ್ಲ ಈ ಒಂದು ಕುಟುಂಬಕ್ಕೆ ಅಷ್ಟೇಶ್ವರ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ಕೂಡ ಆ ಭಗವಂತನನ್ನು ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಏನು ಈ ದಿವಸ ನಮ್ಮ ಆನಂದರೆಡ್ಡಿಯವರ ಮೊಮ್ಮಗಳ ಒಂದು ಅವರ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಆಗಮಿಸಿ ಆ ಮಗುವಿಗೆ ಶುಭಾಶಯಗಳನ್ನು ಸೂಚಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರು ಆಗಮಿಸಬೇಕಾಗಿತ್ತು ಆದರೆ ಕಾರ್ಯದ ಒತ್ತಡದಿಂದ ಅವ್ರು ಬರೋಕ್ಕಾಗದ್ದೇ ಏನು ನಮ್ಮ ಯುವ ನಾಯಕರು ಭವಿಷ್ಯದ ಜೆ ಡಿ ಎಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ನಮ್ಮ ಶಾಸಕರಾದಂಥ ಸಮೃದ್ಧಿ ಮೈನಾ ಅವರೇ ಸ್ವತಃ ಡ್ರೈವ್ ಮಾಡುವ ಕಾರನ್ನ ಚಾ ಚಾಲನೆ ಮಾಡಿಕೊಂಡು ಕರ್ಕೊಂಡ್ಬಂದರು ಅದೊಂದು ಎಲ್ರಿಗೂ ಭಾಳ ನಮಗೆಲ್ಲ ಖುಷಿ ತರ್ತಕ್ಕಂಥ ವಿಷಯ ಇವತ್ತು ಆನಂದ್ ರೆಡ್ಡಿಯವರಿಂದ ನಮ್ಮ ಪಕ್ಷಕ್ಕೂ ಸಹ ಹೆಚ್ಚಿನ ಒಂದು ಬಲ ಬಂದಿದೆ ಇವತ್ತು ಅವ್ರ ಮನೆಯ ಕಾರ್ಯಕ್ರಮದಲ್ಲಿ ಇವತ್ತೆಲ್ಲರೂ ಭಾಗವಹಿಸಿದೆ ನಮ್ಮೆಲ್ರಿಗೂ ಆತಂಕ ಇತ್ತು ಎಲ್ಲ ಒಂದು ಕಡೆ ಮಳೆ ಬಂದು ಕಾರ್ಯಕ್ರಮಕ್ಕೆ ಅಡಚಣೆ ಆಗುತ್ತೆ ಅಂತ ನಿಜವಾಗ್ಲೂ ಇವತ್ತು ಮಳೆ ರಾಯ ಕೂಡ ನಮಗೆ ಆಶೀರ್ವಾದ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಕರಿಸಿದ್ದಾನೆ ನಮ್ಮ ಶ್ರೀನಿವಾಸ ರೆಡ್ಡಿ ಮತ್ತು ಮುರಳಿಯವರು ಎಲ್ಲ ಎರಡು ಮೂರು ದಿವಸದಿಂದ ಇಲ್ಲೇ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡಬೇಕಂದ್ರೆ ಅವ್ರು ಆವಾಗ ಬಂದು ಹೋಗ್ತಾ ಇದ್ರೆ ಅವ್ರು ಮಾತ್ರ ಇಲ್ಲೇ ಇದ್ದು ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಅಂತ ಇದ್ದು ಅವರು ಸಹಕಾರ ನೀಡಿದ್ದಾರೆ ಎಲ್ಲ ನಮ್ಮ ಪಕ್ಷದ ಅಂತ ನಾಗರಾಜನವರು ಶ್ಯಾಮ್ರು ನಮ್ಮ ಪ್ರಭಾಕರ್ ಅವರು ಎಲ್ಲ ಮುಖಂಡರು ಬಂದು ಈ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಭಾಗವಹಿಸಿದರು ಇಲ್ಲಿ ಪಕ್ಷಾತೀತವಾಗೂ ಸಹ ಯಾಕಂದರೆ ಇದು ಮೊದಲಿಂದ ಅವರು ಕಾಂಗ್ರೆಸ್ನಲ್ಲಿ ಇದ್ದಿದ್ದರಿಂದ ಒಡ್ನಾಟವಾಗಿ ಪಕ್ಷಾತೀತವಾಗಿ ಎಲ್ಲರೂ ಬಂದಿದ್ದಾರೆ ಅದಕ್ಕೆ ನಾವ್ಯಾರು ತಪ್ಪು ಭಾವಿಸ್ತಕ್ಕಂಥ ಇದಿಲ್ಲ ಮನೆ ಕಾರ್ಯಕ್ರಮಕ್ಕೂ ರಾಜಕೀಯ ಕಾರ್ಯಕ್ರಮಕ್ಕೂ ನೀವೇ ನೋಡಿದ್ದೀರಿ ಎಷ್ಟೇ ಇದ್ರೂ ಪಕ್ಷ ಅಂತ ರಾಜಕೀಯ ಅಂತ ಬಂದಾಗ ಎಷ್ಟು ನಿಷ್ಠೆಯಾಗಿ ಕೆಲಸ ಮಾಡಿ ಇವತ್ತೆಲ್ಲ ಈಗ ನಮ್ಮ ಗೆಲುವಿಗೆ ಕಾರಣ ಆಗಿರ್ತದಂತ ನಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಆನಂದ್ ರೆಡ್ಡಿ ಅವರಿಗೆ ರಾಜಕೀಯವಾಗಿ ಸಹ ಉನ್ನತ ಸ್ಥಾನ ಸಿಗಲಿ ಅಂತೇಳ್ಬಿಟ್ಟು ನಾವು ಇದು ಮಾಡ್ತಾ ಈ ಮಳೆ ಸಹ ಈ ಒಂದು ಇದರಲ್ಲಿ ನಾವು ನುಮಿಸ್ತಾ ನಮಗೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಕಾರ ಮಾಡೋ ಮಳೆ ರಾಯನಿಗೂ ಸಹ ನಮಿಸ್ತಾ ಮತ್ತು ಏನು ಅವರು ಅವರೆಲ್ಲರೂ ಆಶೀರ್ವಾದ ಸಿಕ್ಕಿ ಈ ಕುಟುಂಬ ಇನ್ನೂ ಉನ್ನತ ಮಟ್ಟಕ್ಕೆ ಏರೋದಕ್ಕೆ ದೇವರು ಆಶೀರ್ವಾದ ಮಾಡಲಿ ಅಂತ ದೇವರ ಭಾವಿಸ್ತಾರೆ ಎಲ್ಲರಿಗೂ ನಮಸ್ಕಾರ ಮೊಟ್ಟ ಮೊದಲಿಗೆ ನರಕ ಚತುರ್ದಶಿ ಮತ್ತು ದೀಪಾವಳಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಎಲ್ಲರೂ ಕೂಡ ಈಗಾಗಲೇ ನಮ್ಮ ಹಿರಿಯರು ಹೇಳಿದಂಗೆ ಇವತ್ತಿನ ದಿನ ನಮ್ಮ ಜೆ ಡಿ ಎಸ್ ಪಕ್ಷದ ಹಿರಿಯರು ಕೋಲಾರ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಗೀತಾ ಅವರ ಮನೆಯಲ್ಲಿ ಅವರ ಮೊಮ್ಮಗಳದು ಈಶ್ವರನ ಕಾರ್ಯ ಇದ್ದಾಗ ಕಾರ್ಯದ ಪರಿಸ್ಥಿತಿಯಲ್ಲಿ ಈಗಾಗಲೇ ಜಿಲ್ಲಾ ನಾಯಕರುಗಳು ಮತ್ತು ನಮ್ಮ ಕೇಂದ್ರ ಸಚಿವರು ಕರ್ನಾಟಕದ ಯಶಸ್ವಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಣ್ಣನವರ ಸುಪುತ್ರರು ರಾಜ್ಯದ ಯುವ ಘಟಕದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರು ಬಂದಿದ್ದರು ಅದೇ ಥರ ಪಕ್ಷಾತೀತವಾಗಿ ಎಲ್ಲ ನಾಯಕರು ತಾಲೂಕಿನಾದ್ಯಂತ ಜನರು ಬಂದು ಆ ಮಗುಗೆ ಆಶೀರ್ವಾದವನ್ನು ಮಾಡಿ ಊಟ ಉಪಚಾರವನ್ನು ಮಾಡಿ ಎಲ್ಲರೂ ಕೂಡ ತೆರಳಿದ್ದಾರೆ ಅದಕ್ಕೆ ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಮಳೆ ಬಂದು ಎಲ್ಲಿ ಅಡಚಣೆ ಆಗುತ್ತೆ ಅಂತ ಅಂದ್ಕೊತಾ ಇದ್ವಿ ಮಳೆ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಹೇಳ್ಬಿಟ್ಟು ಆನಂದರೆಡ್ಡಿ ಅನ್ನೋರ ಮನೆ ಮೇಲೆ ಆಶೀರ್ವಾದ ಕೂಡ ಮಾಡಿದೆ ಅದಕ್ಕಾಗಿ ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೂ ಮತ್ತು ಆನಂದ್ ರೆಡ್ಡಿ ನಮ್ಮನ್ನು ಕೂಡ ಆಹ್ವಾನ ಕೊಟ್ಟು ನಮಗೂ ಕರೆಸಿದ್ದಕ್ಕೂ ಅವ್ರಿಗೂ ಒಳ್ಳೆಯದಾಗಲಿ ಈ ತಾಲೂಕಿನ ಜನತೆಗೆ ಕೂಡ ಮತ್ತೊಂದು ಸತಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ